ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಅವ್ರನ್ನ ಅಸ್ಸಾಂ ರಾಜ್ಯದ ವಿಧಾನಸಭೆಯ ಚುನಾವಣೆಗೆ ವೀಕ್ಷಕರನ್ನಾಗಿ, ಚುನಾವಣಾ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿದೆ. ನೋಡಿ, ಇದು ಮೇಲ್ನೋಟಕ್ಕೆ ಏನು ಎಲೆಕ್ಷನ್ ಅಬ್ಸರ್ವರ್ ಅನ್ಸ್ಬೋದು, ಆದರೆ ರಾಜ್ಯ ರಾಜಕಾರಣದ ದೃಷ್ಟಿಯಿಂದ ಬಹಳ ದೊಡ್ಡ ಬೆಳವಣಿಗೆಗೆ ಇದು ಇಂಬನ್ನು ಕೊಡ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಈಗ ಡಿ ಕೆ ಶಿವಕುಮಾರ್ ಅವ್ರ ತಲೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದನ್ನು ಅದು ಹೇಳ್ತಾ ಇದೆ. ಏಪ್ರಿಲ್ ಮೇ ಕಳೆದ ನಂತರ ಜೂನ್ ಜುಲೈನಲ್ಲಿ ಏನಾಗುತ್ತೆ ಅನ್ನೋದಕ್ಕೂ ಇದು ಉತ್ತರ. ಕಾಂಗ್ರೆಸ್ ಹೈಕಮಾಂಡ್ ಯಾವ ದೃಷ್ಟಿಯಲ್ಲಿ ಯೋಚನೆ ಮಾಡ್ತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಪ್ರಕ್ರಿಯೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವ ಆಲೋಚನೆ ಇದೆ ಅನ್ನೋದಕ್ಕೂ ಕೂಡ ಇದು ಉತ್ತರವಾಗಿ ನಿಂತಿದೆ. ಬಹುಶಃ ಡಿ ಕೆ ಶಿವಕುಮಾರ್ ಇಷ್ಟು ಸುಲಭವಾಗಿ ಇದನ್ನು ತೆಗೆದುಕೊಳ್ತಾರೆ ಅಂತ ಯಾರು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಕಾರಣವೂ ಇದೆ. ನೋಡಿ, ಡಿ ಕೆ ಶಿವಕುಮಾರ್ ಅವ್ರನ್ನ ಅಸ್ಸಾಂ ರಾಜ್ಯದ ವಿಧಾನಸಭೆಯ ಚುನಾವಣೆಯ ವೀಕ್ಷಕರನ್ನಾಗಿ ನೇಮಕ ಮಾಡಿರೋದು ಯಾಕೆ, ಇದರ ಪರಿಣಾಮ ಏನು, ಅಧಿಕಾರ ಹಸ್ತಾಂತರದ ಮೇಲೆ ಇದರ ಪ್ರಭಾವ ಏನು, ಡಿ ಕೆ ಶಿವಕುಮಾರ್ ಎಲ್ಲಿಯವರೆಗೂ ಕಾಯ್ತಾರೆ, ಹೈಕಮಾಂಡ್ ಎಲ್ಲಿಯವರೆಗೂ ಕಾಯಿಸುತ್ತೆ, ಕಾದ ನಂತರವೂ ಸಿಗೋದೇನು, ಇನ್ನು ಫ್ಯಾಕ್ಟ್ ಯಾರು ಆಗ್ತಾರೆ ಮುಂದಿನ ಮುಖ್ಯಮಂತ್ರಿ, ಈ ಪ್ರಶ್ನೆಗೆ ಈ ಆದೇಶ ಹೇಗೆ ಉತ್ತರವನ್ನು ಕೊಡ್ತಾ ಇದೆ? ಎಸ್, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇದೊಂದು ಆದೇಶ. ಈ ಆದೇಶದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಡಿ ಕೆ ಶಿವಕುಮಾರ್ ಅವರ ಹೆಸರು ಎರಡನೇದಾಗಿ, ಅಂದರೆ ಅಸ್ಸಾಂ ಲಿಸ್ಟಲ್ಲಿ. ಇದು ಬಹುಶಃ ಎಲ್ರಿಗೂ ಕೂಡ ಆಶ್ಚರ್ಯ, ಯಾಕಂದರೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಡಿ ಕೆ ಶಿವಕುಮಾರ್. ಸಾಮಾನ್ಯವಾಗಿ ಯಾರು ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದಾರೋ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವ್ರನ್ನೆಲ್ಲ ಚುನಾವಣಾ ವೀಕ್ಷಕರನ್ನಾಗಿ ನೇಮಕ ಮಾಡಲ್ಲ. ಆದರೆ ಮಾಡಿದ್ದಾರೆ ಒಂದು ರಾಜ್ಯದ ವಿಧಾನಸಭಾ ಚುನಾವಣೆಗೆ, ಅದು ಕೂಡ ಅಸ್ಸಾಂ ರಾಜ್ಯದಕ್ಕೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಕೇರಳ ಇತ್ತು, ತಮಿಳುನಾಡಿತ್ತು, ಪುದುಚೇರಿ ಇತ್ತು, ಮಧ್ಯದಲ್ಲಿ ವೆಸ್ಟ್ ಬೆಂಗಾಲ್ ಇತ್ತು. ಆದರೆ ಅಸ್ಸಾಮಿಗೆ ಯಾಕೆ ಕಳಿಸಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನ? ಇದು ಡಿ ಕೆ ಶಿವಕುಮಾರ್ ಅವರು ಸ್ವಯಂ ಪ್ರೇರಿತವಾಗಿ ಆಯ್ಕೆ ಮಾಡಿಕೊಂಡದ್ದು ಅಥವಾ ಎ ಐ ಸಿ ಸಿ ಹೇರಿದ್ದು? ಇದನ್ನು ಯಾವ ರೀತಿ ಡಿ ಕೆ ಶಿವಕುಮಾರ್ ಸ್ವೀಕರಿಸಿದ್ದಾರೆ, ಇದರ ಪರಿಣಾಮ ಏನು, ಅಧಿಕಾರ ಹಸ್ತಾಂತರ ಯಾವಾಗ, ಈ ಎಲ್ಲ ಪ್ರಶ್ನೆ ಕಣ್ಣೆದುರುಗಡೆ ಬಂದಿದೆ ಅಲ್ವಾ? ನೋಡಿ, ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವ್ರನ್ನ ಅಸ್ಸಾಂ ಚುನಾವಣೆಯ ಅಭ್ಯರ್ಥಿಗಳ ಆಯ್ಕೆ ಸಮಿತಿಯ ಅಧ್ಯಕ್ಷೆಯನ್ನಾಗಿ ನೇಮಕ ಮಾಡಲಾಗಿತ್ತು. ಅಲ್ಲಿ ಯಾರ್ಯಾರು ಕ್ಯಾಂಡಿಡೇಟ್ ಆಗಬೇಕು ಅನ್ನೋದನ್ನು ಡಿಸೈಡ್ ಮಾಡುವಂಥ ಸಮಿತಿಯ ಚೇರ್ಮನ್ ಅವರು, ಸ್ಕ್ರೀನಿಂಗ್ ಕಮಿಟಿ ಚೇರ್ಮನ್. ಅದರ ಬೆನ್ನಲ್ಲೇ ಈಗ ಡಿ ಕೆ ಶಿವಕುಮಾರ್ ಅವ್ರನ್ನ ಅಸ್ಸಾಂ ರಾಜ್ಯ ವಿಧಾನಸಭಾ ಚುನಾವಣೆಯ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿದೆ. ಇನ್ನು ಫ್ಯಾಕ್ಟ್, ಈ ನೇಮಕಕ್ಕೆ ಮೂಲ ಕಾರಣವೇ ಪ್ರಿಯಾಂಕಾ ಗಾಂಧಿ ವಾದ್ರಾ ಅನ್ನುವಂಥ ಮಾತಿದೆ. ಸ್ವತಃ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರೇ ಪರ್ಸ್ನಲ್ಲಾಗಿ ತಗೊಂಡು ಇಲ್ಲ ಡಿ ಕೆ ಶಿವಕುಮಾರೇ ಬೇಕು ಅಂಥೇಳಿ ಅವರು ಚುನಾವಣಾ ವೀಕ್ಷಕರನ್ನಾಗಿ ಹಾಕಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಎ ಐ ಸಿ ಸಿ ಮೂಲಗಳ ಮಾಹಿತಿ. ಯಾಕೆ ಅಂದರೆ ಅಲ್ಲಿಯ ಸಿ ಎಂ ಹಿಮಂತ ಬಿಸ್ವ ಶರ್ಮಾ ಇದ್ದಾರಲ್ಲ, ಅವರು ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನು ಹಾಗೂ ರಾಹುಲ್ ಗಾಂಧಿ ಅವರನ್ನು ನಿರಂತರವಾಗಿ ಅವಮಾನಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಸೇಡ್ ತೀರಿಸ್ಕೊಳ್ಬೇಕಿದೆ. ಯಾಕಂದರೆ ಹಿಂದೆ ಹಿಮಂತ ಬಿಸ್ವ ಶರ್ಮಾ ಕಾಂಗ್ರೆಸ್ಸಲ್ಲೇ ಇದ್ದವರು, ಬಿ ಜೆ ಪಿಗೆ ಹೋಗಿ ಅಲ್ಲಿ ಮುಖ್ಯಮಂತ್ರಿ ಆದವರು, ಅಮಿತ್ ಶಾ ಅವರ ಪಿಕ್. ಸರಿ, ಇದು ಏನೋ ಸೇಡಿದೆ ಅಲ್ಲಿ, ಸೇಡಿಗೆ ಉತ್ತರ ಕೊಡಲಿಕ್ಕೆ ಅಂದರೆ ರಿವೆಂಜ್ಗೆ ಇವರೊಂದೀಗ ಚಾಲೆಂಜ್ ತಗೊಂಡಿದ್ದಾರೆ ಅಂತಲೇ ಅನ್ಕೊಳ್ಳೋಣ. ಆದರೆ ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರ ಅದ್ರ ಕತೆ ಏನು? ಈಗ ಅಸ್ಸಾಮಲ್ಲಿ ಎಲೆಕ್ಷನ್ ಇರೋದು ಏಪ್ರಿಲ್ ಮೇಗೆ, ಅಲ್ಲಿವರೆಗೂ ಡಿ ಕೆ ಶಿವಕುಮಾರ್ ಅವರು ಹಾಗಾದರೆ ಮುಖ್ಯಮಂತ್ರಿ ಆಗಲ್ಲ ಅಂತ ಆಗೋಯ್ತಲ್ಲ ಈ ಅನೌನ್ಸ್ಮೆಂಟ್ ಜೊತೆಗೆ, ಈ ಆದೇಶದ ಜೊತೆಗೆ. ಸಿ ಮುಖ್ಯಮಂತ್ರಿ ಆದವ್ರು ಯಾರಾದರೂ ಹೋಗಿ ಅಲ್ಲಿ ಚುನಾವಣಾ ವೀಕ್ಷಕರಾಗಿ ಕೂತ್ಕೊಳ್ಳೋಕೆ ಸಾಧ್ಯನಾ? ಸೊ ಅಲ್ಲಿಗೆ ಕ್ರಿಸ್ಟಲ್ ಕ್ಲಿಯರ್ ಏನಪ್ಪ ಅಂದರೆ ಮೇ ಅಂತ್ಯದವರೆಗೂ, ಐದು ರಾಜ್ಯಗಳ ಚುನಾವಣೆ ಮುಗಿಯೋವರೆಗೂ ಮುಖ್ಯಮಂತ್ರಿಯ ಬದಲಾವಣೆ ಇಲ್ಲ ಅಂತ ಹೇಳಿ. ಹಾಗಾದರೆ ಡಿ ಕೆ ಶಿವಕುಮಾರ್ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರಾ? ಅನಿವಾರ್ಯವಾಗಿ ಒಪ್ಪಿಕೊಂಡಿದ್ದಾರೆ. ನೋಡಿ, ಎಲ್ಲರೂ ರಾಹುಲ್ ಗಾಂಧಿ ಬರ್ತಾರೆ, ಏನೋ ಸಭೆ ಮಾಡ್ತಾರೆ, ಸಭೆ ನಂತರ ಮುಖ್ಯಮಂತ್ರಿಯ ಘೋಷಣೆ ಆಗುತ್ತೆ ಆರನೇ ತಾರೀಕು ಒಂಬತ್ತನೇ ತಾರೀಕು ಅಂತ ಇಕ್ಬಾಲ್ ಹುಸೇನ್ ಎಲ್ಲ ಹೇಳ್ತಾ ಇದ್ರಲ್ಲ, ಸಿ ಹಾಗಿಲ್ಲ. ಇನ್ನು ಫ್ಯಾಕ್ಟ್ ಎಲ್ಲರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಈಗಾಗಲೇ ಬಂದಿದ್ದಾರೆ. ಏನಂದರೆ ಸಿದ್ದರಾಮಯ್ಯನವರೇ ಬಜೆಟ್ ಮಂಡನೆ ಮಾಡೋದು, ಬಜೆಟ್ ಮಂಡನೆ ಬೆನ್ನಿಗೆ ಐದು ರಾಜ್ಯಗಳ ಚುನಾವಣೆ, ಚುನಾವಣೆಯ ನಂತರ ಜೂನ್ನಲ್ಲಿ ರಾಜ್ಯಸಭಾ ಚುನಾವಣೆ ನಡೆಯುತ್ತೆ. ಹಾಗೆ ರಾಜ್ಯಸಭಾ ಚುನಾವಣೆಯ ಬೆನ್ನಿಗೆ ಇಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಅನ್ನುವಂಥದ್ದು. ಬಹುತೇಕ ಸಿದ್ದರಾಮಯ್ಯನವ್ರನ್ನ ರಾಜ್ಯಸಭೆ ಕಳಿಸುವಂಥ ಆಲೋಚನೆ ಇದೆಯೋ ಏನೋ, ಅದು ಹೈಕಮಾಂಡ್ ಹೇಳಬೇಕು ಮುಂದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜ್ಯಸಭೆ ಅವಧಿ ಮುಗಿಯುತ್ತೆ, ಅವ್ರು ಕರ್ನಾಟಕಕ್ಕೆ ಬಂದರೂ ಬರ್ಬೋದು, ಆ ರೀತಿಯ ಸಾಧ್ಯತೆಯೂ ಇದೆ. ಇದೆಲ್ಲದರ ನಡುವೆ ಡಿ ಕೆ ಶಿವಕುಮಾರ್ ಅವರು ಅದೇನಾದರೂ ಆಗಲಿ ಒಂದು ಚಾಲೆಂಜ್ ತಗೊಳ್ಳೋಣ, ನನ್ನ ಸಾಮರ್ಥ್ಯವನ್ನು ಸಾಬೀತು ಮಾಡೋಣ ಅನ್ನುವ ಆಲೋಚನೆಯನ್ನು ಮಾಡಿರ್ಬೋದು. ಅದು ಏನಾದರೂ ಆಗಲಿ, ರಿಸಲ್ಟ್ ಕತೆ ಆಮೇಲೆ. ಒಂದಂತೂ ಸ್ಪಷ್ಟ ಆಯ್ತು ಇಲ್ಲಿ, ಏನು? ಮೇ ಅಂತ್ಯದವರೆಗೂ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಸಿದ್ದರಾಮಯ್ಯನವರ ಬದಲಾವಣೆ ಇಲ್ಲ, ಮುಖ್ಯಮಂತ್ರಿಯ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಿಳಿಸಲ್ಲ. ಈಗ ಹೇಳ್ತಿದ್ರಲ್ಲ ಸಂಕ್ರಾಂತಿಗೆ ಕ್ರಾಂತಿ, ಆರನೇ ತಾರೀಕು ಒಂಬತ್ತನೇ ತಾರೀಕು, ಆರನೇ ತಾರೀಕು ಆಯಿತು, ಇನ್ನೇನು ಒಂಬತ್ತನೇ ತಾರೀಕು ಆಗುತ್ತೆ, ಸಂಕ್ರಾಂತಿಯು ಮುಗಿಯುತ್ತೆ, ಬಜೆಟ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾರೆ, ಬಜೆಟ್ ಮಂಡನೆಯನ್ನೂ ಮಾಡ್ತಾರೆ. ಚುನಾವಣೆ ಮುಗಿದ ನಂತರ ಅಷ್ಟೇ ಇನ್ನು ಮುಂದಿನ ಆಟ. ಅಟ್ the same time ಆ ಐದು ರಾಜ್ಯಗಳ ಚುನಾವಣೆಯ ಜೊತೆ ಜೊತೆಗೆ ಕರ್ನಾಟಕದಲ್ಲಿ ಇಲ್ಲಿ Z P T P elections, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯು ಕೂಡ ಅದೇ ಸಮಯದಲ್ಲಿ ನಡೆಯುವಂಥ ಸಾಧ್ಯತೆ ಇದೆ. ಈಗಾಗಲೇ ಕ್ಯಾಬಿನೆಟಲ್ಲಿ ಡಿಸಿಷನ್ ತೊಗೊಂಡಿದ್ದಾರೆ ಏಪ್ರಿಲ್ ಎಲೆಕ್ಷನ್ ಮಾಡಬೇಕು ಅಂತ. ಸೊ ಐದು ರಾಜ್ಯಗಳ ಚುನಾವಣೆಯ ಜೊತೆಗೆ ಇಲ್ಲಿ Z P T P elections ಕೂಡ ಆಗಬಹುದು, ಆಗುವ ಸಾಧ್ಯತೆ ನಿಚ್ಚಳವಾಗಿದೆ. ಸೊ ಸಿದ್ದರಾಮಯ್ಯನವರು ಕೂಡ ಇಲ್ಲಿ ಝೆಡ್ ಪಿ ಟಿ ಪಿ ಗೆಲ್ಲೋ ಮೂಲಕ ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡುವಂಥ ಒಂದು ಅವಕಾಶವನ್ನು ಅವರು ಪಡ್ಕೊಂಡಿದ್ದಾರೆ. ಮತ್ತು ನೋಡಿ, ಸಿದ್ದರಾಮಯ್ಯನವರು ಅತ್ಯಾಪ್ತರಾಗಿರುವಂಥ ಕೆ ಜೆ ಜಾರ್ಜ್ ಕೇರಳ ಚುನಾವಣೆ ಉಸ್ತುವಾರಿಯನ್ನು ಹೊತ್ಕೊಂಡಿದ್ದಾರೆ. ಕೇರಳದಲ್ಲಿ ಯು ಡಿ ಎಫ್ನ ಭಾಗವಾಗಿದೆ ಕಾಂಗ್ರೆಸ್, ಹೀಗಾಗಿ ಅಲ್ಲಿ ಸಹಜವಾಗಿ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಇದೆ ಅನ್ನುವಂಥ ಚರ್ಚೆಗಳು ಕೇಳಿ ಬರ್ತಾ ಇದೆ. ಕೆ ಸಿ ವೇಣುಗೋಪಾಲ್ ತುಂಬ ಕಾನ್ಫಿಡೆಂಟಾಗಿ ಹೋಗ್ತಿದ್ದಾರೆ. ಸೊ ಅಲ್ಲಿ ಕೆ ಜೆ ಜಾರ್ಜ್ ಅವ್ರನ್ನ ಸಿದ್ದರಾಮಯ್ಯನವರು ಡೆಪ್ಯೂಟ್ ಮಾಡಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅಸ್ಸಾಂಗೆ ಹೋಗಿದ್ದಾರೆ. ಸಿ ಈ ಚುನಾವಣೆಯ ಫಲಿತಾಂಶಗಳು ಕೂಡ ಪರಿಣಾಮ ಬೀರುತ್ತೆ ನೋಡಿ. ಬಿಹಾರ್ ಎಲೆಕ್ಷನ್ ಕಾಯ್ತಾ ಇದ್ರು ರಿಸಲ್ಟ್ಗೋಸ್ಕರ. ಸಿ ಬಿಹಾರ್ ಏನಾದರೂ ಕಾಂಗ್ರೆಸ್ ಗೆದ್ದಿದ್ರೆ ಕತೆ ಬೇರೆನೇ ಇತ್ತು, ಆದರೆ ಹಾಗಾಗಲಿಲ್ಲ. ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತು. B J P J D U ಮೈತ್ರಿ ಅಭೂತಪೂರ್ವವಾದಂಥ ಐತಿಹಾಸಿಕ ದಿಗ್ವಿಜಯವನ್ನು ದಾಖಲಿಸಿತು. ಈಗ ಈ ಐದು ರಾಜ್ಯಗಳ ಚುನಾವಣೆ, ವೆಸ್ಟ್ ಬೆಂಗಾಲ್, ಕೇರಳ, ತಮಿಳುನಾಡು, ಪುದುಚೇರಿ, ಅಸ್ಸಾಂ, ಈ ಐದು ರಾಜ್ಯಗಳ ಚುನಾವಣೆಯ ಫಲಿತಾಂಶ ಇದೆಯಲ್ಲ, ಅದು ಕೂಡ ಪರಿಣಾಮ ಬೀರುತ್ತೆ, ಅದು ಕೂಡ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಸದ್ಯಕ್ಕಂತೂ ಮೇ ತಿಂಗಳವರೆಗೂ ಮುಖ್ಯಮಂತ್ರಿ ಪಟ್ಟದ ಫೈಟ್ ಪೋಸ್ಟ್ಪೋನ್ ಆಗಿದೆ. ಡಿ ಕೆ ಶಿವಕುಮಾರ್ ಹಿಂಗೆ ಕೊಟ್ಟ ಮಾತು, ವರ್ಡ್ is world ಅಂತ ಎಲ್ಲ ಹೇಳ್ಕೊಂಡು ಓಡಾಡ್ತಾ ಇರ್ಬೇಕು, ಬಿಟ್ಟರೆ ಏನು ಆಗಲ್ಲ. ಇದು ಎಲ್ರಿಗೂ ಅರ್ಥ ಆಗಿದೆ. ಸದ್ಯಕ್ಕಂತೂ ಏನೂ ಆಗಲ್ಲ. ಏನೂ ಆಗಲ್ಲ ಅಂದರೆ ನಾವು ಈ ಹಿಂದೆ ಹೇಳಿದ ಹಾಗೆ ಸದ್ಯ D K Shivakumar C M ಆಗಲ್ಲ, ಅದು ಸ್ಪಷ್ಟವಾಗಿದೆ, ಇದು ಕ್ರಿಸ್ಟಲ್ ಕ್ಲಿಯರ್. ಅಸ್ಸಾಂ ಚುನಾವಣೆಯನ್ನು ಗೆದ್ದು ಬಂದರೆ ಏನಾದರೂ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಮಾಡ್ಬೋದಾ? ಸಿ ಅದು ಚುನಾವಣೆ ನಡೀಬೇಕು, ಗೆಲ್ಲಬೇಕು, ಬರೀ ಅದೊಂದೇ ಚುನಾವಣೆ ಫಲಿತಾಂಶ ಹೈಕಮಾಂಡ್ ನೋಡೋದಿಲ್ಲ. ವೆಸ್ಟ್ ಬೆಂಗಾಲಲ್ಲಿ ಏನಾಗುತ್ತೆ, ಕೇರಳದಲ್ಲಿ ಏನಾಗುತ್ತೆ, ತಮಿಳುನಾಡು ಏನಾಗುತ್ತೆ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅದಾದ ಮೇಲೆ ಪಕ್ಷದ ಸ್ಥಿತಿಗತಿಯನ್ನು ಅವಲೋಕಿಸಿ ಮುಂದಿನ ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು. ನಿಮ್ಮ ಪ್ರಕಾರ ಏನಾಗ್ಬೋದು? ಈ ಚಾಲೆಂಜ್ನ ರಿವೆಂಜ್ ತೆಗೆದುಕೊಂಡು ಡಿ ಕೆ ಶಿವಕುಮಾರ್ ಅವರು ತಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಿ ಬಂದು ಮುಖ್ಯಮಂತ್ರಿ ಪಟ್ಟವನ್ನು ಕೇಳಬಹುದಾ? ಆ ಮೂಲಕ ಮುಖ್ಯಮಂತ್ರಿ ಆಗ್ಬೋದಾ? ಅಥವಾ ಇಲ್ಲ, ಮತ್ತು ಅಲ್ಲಿ ಸೋಲೆಗತಿ, ಸಿದ್ದರಾಮಯ್ಯನವರೇ ಅದರ ಲಾಭ ಪಡೆದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತೀರಾ? ಅಥವಾ ಇಬ್ಬರ ಜಗಳ ಮೂರನೇವರಿಗೆ ಲಾಭ ಅನ್ನುವ ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ಬೋದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.